ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಆಧ್ಯಾತ್ಮಿಕ ಸಾಧನೆಯಲ್ಲಿ ನನಗೆ ಯಶಸ್ಸು ದೊರೆತಿದೆ ಅನ್ನೋದನ್ನು ಪತ್ತೆ ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ವೀಕ್ಷಿಸ್ಬೋದು. ಹಾಗೆಯೇ ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆಯೇ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಎರಡು ರೀತಿಯಾಗಿ ನೆಗೆಟಿವಿಟಿ ರಿಮೂವಲ್, ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಅದರ ಸದುಪಯೋಗ ಪಡಿಸ್ಕೋಬೋದು, ಆರ್ಡರ್ ಮಾಡಿ ಬುಕ್ ಮಾಡ್ಬೋದು. ಜೊತೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಕೂಡ ಆರ್ಡರ್ ಮಾಡಿ ಹಣಕಾಸಿನ ಸಮಸ್ಯೆ ನಿವಾರಣೆಗೆ ಈ ಒಂದು ಪೌಡರ್ ಕೂಡ ಬಳಸ್ಕೋಬೋದು. ಈಗ ವಿಡಿಯೋದಲ್ಲಿ ವಿಷಯಗಳನ್ನು ಮುಂದುವರಿಸೋಣ. ಆಧ್ಯಾತ್ಮಿಕ ಸಾಧನೆ ಅಂದರೆ ಏನು? ಯಾರೇ ಭಕ್ತಿ ಆಚರಣೆಯನ್ನು ಮಾಡ್ತಾ ಇರಲಿ, ಧ್ಯಾನಾಭ್ಯಾಸವನ್ನು ಮಾಡ್ತಾ ಇರಲಿ, ಅಥವಾ ಯಾವುದೇ ಯಂತ್ರಗಳ ಸಾಧನೆಯನ್ನು ಮಾಡ್ತಾ ಇರಲಿ, ಮಂತ್ರಗಳ ಸಾಧನೆಯನ್ನು ಮಾಡ್ತಾ ಇರಲಿ, ಹಾಗೆ ಸಕಾರಾತ್ಮಕ ತಾಂತ್ರಿಕ ಸಾಧನೆಗಳನ್ನು ಮಾಡ್ತಾ ಇರಲಿ. ತಂತ್ರ ಅಂದರೆ ಆ ಒಂದು ವಾಮಾಚಾರ ಇತ್ಯಾದಿ ಕಾರ್ಯಗಳಲ್ಲ. ತಂತ್ರ ಅಂದರೆ ಅದೇ ಸಕಾರಾತ್ಮಕ ವಿಧಾನ, ಸೃಷ್ಟಿ ಸ್ಥಿತಿ ಲಯ ಹೇಗೋ ಹಾಗೆ ಯಂತ್ರ ಮಂತ್ರ ತಂತ್ರಾತ್ಮಿಕೆ, ಯಂತ್ರಾತ್ಮಿಕೆ, ಮಂತ್ರಾತ್ಮಿಕೆ ಎಂಬತಕ್ಕಂಥದ್ದು ಜಗನ್ಮಾತೆ ಆದಿಪರ ಶಕ್ತಿಯನ್ನೇ ಕರೀತಕ್ಕಂಥದ್ದು. ಹಾಗಾಗಿ ಈ ತಂತ್ರ ಸಾಧನೆ ಅನ್ನಂಥ ಪಕ್ಷದಲ್ಲಿ ಗೋಚರ ಅಗೋಚರ ಲೋಕದ ಕಾರ್ಯವೈಖರಿ ಮತ್ತು ನಿರ್ಣಾಯಕ ಸ್ಥಿತಿಯಲ್ಲಿ ನಡೆಸ್ತಕ್ಕಂತಹ ವಿಧಾನಗಳಲ್ಲಿ ಸಕಾರಾತ್ಮಕ ಕಾರ್ಯಗಳನ್ನು ಒಳಗೊಂಡಿರುತ್ತೆ. ಇಂತಹ ಯಾವುದೇ ಕಾರ್ಯಗಳನ್ನು ಸಾಧನೆಯನ್ನು ಮಾಡ್ತಾ ಇದ್ದರೆ ಅದು ಆಧ್ಯಾತ್ಮಿಕ ಪ್ರಗತಿ. ಹಾಗೆ ಸಕಾರಾತ್ಮಕ ಕಾರ್ಯಗಳನ್ನು ಜೀವಿಗಳ ಕಲ್ಯಾಣಕ್ಕೆ ಯಾವುದೋ ವಿಭಾಗದಲ್ಲಿ ಯಾರೇ ಆಗಲಿ ಜೀವಿಗಳ ಅನುಕೂಲಕ್ಕೆ, ಅಂದರೆ ಮನುಷ್ಯ ವರ್ಗದ ಅನುಕೂಲಕ್ಕೆ, ಮನುಷ್ಯ ವರ್ಗದ ಜೀವನದ ಪಯಣಕ್ಕೆ ಸಹಕಾರಿಯಾಗ್ತಕ್ಕಂಥ ಯಾವುದೇ ಕಾರ್ಯವನ್ನು ಪ್ರತ್ಯಕ್ಷ ಪರೋಕ್ಷವಾಗಿ ಮಾಡ್ತಿರ್ತಕ್ಕಂಥದ್ದು ಕೂಡ ಆಧ್ಯಾತ್ಮಿಕ ಸಾಧನೆ ಆಗಿದೆ. ಹಾಗಾಗಿ ಈ ಆಧ್ಯಾತ್ಮಿಕ ಸಾಧನೆಯಲ್ಲಿ ನನಗೆ ಯಶಸ್ಸು ಲಭ್ಯ ಆಗಿದೆ ಎಂಬತಕ್ಕಂಥ ತಿಳಿಯೋದಕ್ಕೆ ಇರ್ತಕ್ಕಂಥ ಮಾಪನಗಳೇನು ಅಂತ ನಾವು ನೋಡೋದಾದರೆ, ಗಮನಿಸಿ, ಯಾವುದೇ ಜೀವ ಯಾವುದೇ ವಿಭಾಗದಲ್ಲಿ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿದ್ರೆ ಒಂದು ತ್ರಿಶೂಲದ ತುದಿ ಇದ್ದಂತೆ, ತ್ರಿಶೂಲದ ತುದಿ ಇದ್ದಂತೆ ಆ ಒಂದು ಸಂದರ್ಭವನ್ನು, ಆ ಒಂದು ಸಮಯವನ್ನು, ಆ ಒಂದು ಸ್ಥಿತಿಯನ್ನು ನಾವೇನು ಗಮನಿಸ್ತೀವಿ, ಅದು ಮುಕ್ತಾಯವಾಗಿ ಮುಂದಿನ ಪಯಣಕ್ಕೆ ಹಾದಿಯನ್ನು ತೋರಿಸ್ತಕ್ಕಂಥ ವಿಭಾಗ ಆಗುತ್ತೆ. ತ್ರಿಶೂಲದ ತುದಿಯನ್ನು ನೀವು ನೋಡಿದಂತಹ ಪಕ್ಷದಲ್ಲಿ ಸೃಷ್ಟಿ, ಸ್ಥಿತಿ, ಲಯ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಬ್ರಹ್ಮ, ವಿಷ್ಣು, ಮಹೇಶ್ವರ, ಈ ರೀತಿಯಾದಂಥ ಆಯಾಮ. ಹಾಗೆ ಶಿಷ್ಯ ವ್ಯವಸ್ಥೆ ಅಂದರೆ ಶಿಶು ವ್ಯವಸ್ಥೆ ಅಂದರೆ ಶಿಷ್ಯ, ಒಂದು ಶಿಷ್ಯ ಅನ್ನೋಲ್ಲ, ಶಿಶು ಅವಸ್ಥೆ, ಹಾಗೆ ಒಂದು ಯೌವನದ ಅವಸ್ಥೆ, ನಂತರ ಮುಪ್ಪಿನ ಅವಸ್ಥೆಯನ್ನು ಮುಗಿಸಿದ ನಂತರ ಮುಂದಿನ ಪ್ರಯಾಣವನ್ನು ಕೂಡ ನಾವು ಮುಂದಿನ ಹಂತದಲ್ಲಿ ನಾವು ನೋಡ್ತೇವೆ. ಅದನ್ನು ತ್ರಿಶೂಲದ ತುದಿಯನ್ನು ಮುಂದಿನ ವಿಭಾಗಕ್ಕೆ ಸಾಕ್ತಕ್ಕಂಥ ಸ್ಥಿತಿಯನ್ನು ನಾವು ನೋಡ್ತೇವೆ. ಈ ರೀತಿಯಾಗಿ ಯಾವುದೇ ವಿಭಾಗಗಳಲ್ಲಿ ಯಾರೇ ಯಾವುದೇ ಕಾರ್ಯವನ್ನು ಮಾಡಿದ್ರೆ ಈ ಒಂದು ಮೂಲ ಸ್ಥಿತಿಗೆ ಬಂದರೆ, ಯಾವ ಸ್ಥಿತಿ? ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಸಾಧನೆ ಆಗಿದ್ರೆ ಜೀವ ಯಾವ ರೀತಿಯಾಗಾದರೂ ಇರಲಿ, ಯಾವ ವಿಭಾಗದಲ್ಲಾದರೂ ಇರಲಿ, ಸ್ತ್ರೀ ಆಗಿರಲಿ ಪುರುಷನಾಗಿರಲಿ, ಅಂತಹ ಸಂದರ್ಭದಲ್ಲಿ ಈ ಲಕ್ಷಣಗಳನ್ನು ಕಾಣ್ತೇವೆ. ಜೀವಕ್ಕೆ ಎಂದೂ ಕೂಡ ಗೋಚರ ಅಗೋಚರ ವಸ್ತುಗಳಿಂದ, ಮನುಷ್ಯನಿಂದ, ಪ್ರಾಣಿ ಪಕ್ಷಿಗಳಿಂದ, ಋತುಮಾನಗಳಿಂದ, ಅಂದರೆ ಮಳೆಗಾಲ, ಚಳಿಗಾಲ, ವಸಂತಕಾಲ, ಬೇಸಿಗೆ ಕಾಲಗಳಿಂದ, ಹಾಗೆಯೇ ಗೋಚರ ಅಗೋಚರವಾಗಿ ನಿರ್ಮಾಣವಾಗ್ತಕ್ಕಂಥ ಶಕ್ತಿಗಳು, ಸಾಧನದ ಬಳಕೆ, ಸಾಧನ ಬಳಕೆಯಿಂದ ಉಂಟಾಗ್ತಕ್ಕಂಥ ಹಾನಿಗಳ ಭಯದಿಂದ ಮುಕ್ತವಾಗಿರುತ್ತೆ. ಇನ್ನೊಂದು ಸಾರಿ ನಾನು ಹೇಳ್ತೇನೆ, ಈ ಒಂದು ಭೂಮಂಡಲದಲ್ಲಿ ಇರ್ತಕ್ಕಂತಹ ಗೋಚರ ಅಗೋಚರ ಈ ದೇಹಧಾರಿಗಳು, ದೇಹರಹಿತ ಇರ್ತಕ್ಕಂಥದ್ದು, ಹಾಗೆ ಈ ಋತುಮಾನಗಳು, ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ, ವಸಂತ ಕಾಲ, ಈ ಕಾಲಗಳಿಂದ ಉಂಟಾಗ್ತಕ್ಕಂಥ ಹಾನಿ, ಹಾಗೆ ಗೋಚರ ಅಗೋಚರದಿಂದ ಮಿಶ್ರಣದಲ್ಲಿ ನಿರ್ಮಾಣವಾಗ್ತಕ್ಕಂಥ ಯಾವುದೇ ಒಂದು ವಸ್ತುಗಳಾಗಿರಬಹುದು, ಅದು ಜೀವವನ್ನು ಹಾನಿಗೆ ಒಳಪಡಿಸ್ತಕ್ಕಂಥದ್ದು, ಪೃಥ್ವಿಯನ್ನೇ ಹಾನಿಗೆ ಒಳಪಡಿಸ್ತಕ್ಕಂಥದ್ದು, ಅಥವಾ ಆಕಾಶಕಾಯಗಳನ್ನೇ ಹಾನಿಗೆ ಒಳಪಡಿಸ್ತಕ್ಕಂಥದ್ದು, ಯಾವುದೇ ರೂಪದ ಹಾನಿಯನ್ನು ಮಾಡಲು ಪ್ರಯೋಗಿಸಿದರೆ ಅದರಿಂದ ಉಂಟಾಗ್ತಕ್ಕಂಥ ಪರಿಣಾಮದಿಂದ ಏನು ನಷ್ಟ ಆಗುತ್ತೆ, ಆ ನಷ್ಟದಿಂದ ಮುಕ್ತವಾಗ್ತಕ್ಕಂಥದ್ದು. ಅದಕ್ಕೆ ಭಯದಿಂದ ಮುಕ್ತವಾಗುವುದು ಅಂತ ನಾವು ಕರಿತೇವೆ. ಯಾವುದೇ ರೂಪದಲ್ಲಾಗಲಿ, ಹೇಗೆ ಆಗಲಿ, ಯಾರೇ ಇದ್ದಂತಹ ಸಂದರ್ಭದಲ್ಲಿ ಜೀವಕ್ಕೆ ಯಾವುದೇ ವಿಭಾಗದಲ್ಲಿದ್ದು ಆಧ್ಯಾತ್ಮಿಕ ಪ್ರಗತಿಯಾಗಿದ್ದರೆ, ಗಮನಿಸಿ, ಆಧ್ಯಾತ್ಮಿಕ ಪ್ರಗತಿಯಾಗಿದ್ದರೆ ಅದು ಜೀವ ಭಯದಿಂದ ಮುಕ್ತವಾಗಿರುತ್ತೆ, ಯಾವುದೇ ರೀತಿಯಾದಂತಹ ಆಸೆ ಆಕಾಂಕ್ಷೆಗಳಿಂದ ಮುಕ್ತವಾಗಿರುತ್ತೆ, ಯಾವುದೇ ರೀತಿಯಾದಂಥ ದುಃಖ ದುಮ್ಮಾನಗಳಿಂದ ಮುಕ್ತವಾಗಿರುತ್ತೆ, ಯಾವುದೇ ರೀತಿಯಾದಂಥ ಲಾಭ ನಷ್ಟಗಳಿಂದ ಮುಕ್ತವಾಗಿರುತ್ತೆ. ಹಾಗೆಯೇ ವಿಶೇಷವಾಗಿ ಈ ಮನುಜ ಕುಲ ಎಂಬತಕ್ಕಂಥದ್ದೇನಿದೆ, ಆ ಮನುಜ ಕುಲದಲ್ಲಿ ಒಂದು ಆಸೆ ಆಕಾಂಕ್ಷೆ ಎಂಬತಕ್ಕಂಥದ್ದು ಪ್ರಗತಿಯನ್ನು, ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸಿದಂತಹ ಪಕ್ಷದಲ್ಲೂ ಕೂಡ ಇರುತ್ತೆ. ಅದ್ಯಾವುದು? ಆಧ್ಯಾತ್ಮಿಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಮುಂದುವರೆದಂತಹ ಕಾರ್ಯಗಳಲ್ಲಿ ಅದರಲ್ಲಿ ತ್ವರಿತತೆ, ಅದರಲ್ಲಿ ಸಂಯಮ, ಅಂದರೆ ಯಾವ ಜೀವ ಆ ಒಂದು ದೇಹವನ್ನು ಹೊಂದಿ ಕಾರ್ಯವನ್ನು ಮಾಡುತ್ತೆ ಅದರಲ್ಲಿ ಸಂಯಮ, ಹಾಗೆ ತ್ವರಿತ ಅಂದರೆ ಕ್ಷಿಪ್ರಗತಿಯಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಉತ್ಸಾಹ ಮತ್ತು ಪ್ರಬಲ ಇಚ್ಛೆ, ಈ ರೀತಿಯಾದಂತಹ ಸಕಾರಾತ್ಮಕ ಲೋಕಕ್ಕೆ ಸಂಬಂಧಪಟ್ಟಂತಹ ಇಚ್ಛೆಗಳು ಖಂಡಿತ ಇದ್ದೇ ಇರುತ್ತೆ. ಭೂಲೋಕಕ್ಕೆ ಸಂಬಂಧಪಟ್ಟಂತೆ, ಈ ಭೌತಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಇಚ್ಛೆಗಳಿದ್ದಂತಹ ಪಕ್ಷದಲ್ಲಿ ನಗಣ್ಯ, ಅದು ಬೆಲೆ ರಹಿತವಾಗಿರುತ್ತೆ. ಅಂದರೆ ಅದಕ್ಕೆ ಯಾವುದೇ ರೀತಿಯಾದಂಥ ವ್ಯಾಲ್ಯೂ ಅಥವಾ ಮೌಲ್ಯಮಾಪನ ಎಂಬತಕ್ಕಂಥದ್ದು ಆ ಜೀವನದಲ್ಲಿ ಇರೋದಿಲ್ಲ. ಆದರೆ ಕಾರ್ಯಗಳೆಲ್ಲವೂ ಕೂಡ ನಡೆಯಬಹುದು, ಜೀವನದ ಆಚರಣೆಗಳೆಲ್ಲವೂ ಕೂಡ ನಡೀಬೋದು. ಆದರೆ ಯಾವ ಜೀವ ಮೋಹಕ್ಕೆ ಒಳಗಾಗಿದೆ, ಬಂಧನಕ್ಕೆ ಒಳಗಾಗಿದೆ, ಆ ಒಂದು ಆಕಾಂಕ್ಷೆಗಳಲ್ಲಿ ತನ್ನನ್ನು ತಾನು ಸಿಲುಕಿಸಿಕೊಂಡಿದೆ ಅಂತ ಯಾವುದೇ ರೀತಿಯಾದಂಥ ಸಿಲುಕುವಿಕೆಯಿಂದ ಮುಕ್ತವಾಗಿರುತ್ತೆ, ಬಂಧನದಿಂದ ಮುಕ್ತವಾಗಿರುತ್ತೆ, ಮೋಹದಿಂದ ಮುಕ್ತವಾಗಿರುತ್ತೆ, ಆದಾಗ್ಯೂ ಕೂಡ ಭೂಮಿಯಲ್ಲಿ ಜೀವಿತವಾಗಿರುತ್ತೆ. ಈ ಒಂದು ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸಿದ್ದರೆ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಕಾರ್ಯಾವಳಿಗಳಿಗೆ ಅವಸರ ಆಗಿರ್ಬೋದು, ತ್ವರಿತತೆ ಆಗಿರ್ಬೋದು. ಅವಸರ ಈ ಭೂಮಂಡಲದ ಕಾರ್ಯಕ್ಕೂ ಸರಿಯಲ್ಲ, ಸೂಕ್ಷ್ಮ ಲೋಕದ ಕಾರ್ಯಕ್ಕೂ ಸರಿಯಲ್ಲ. ಏಕೆಂದರೆ ಯಾವಾಗ ಜೀವ ಅವಸರವನ್ನು ಪಡುತ್ತೆ ಅಂತ ಸಂದರ್ಭದಲ್ಲಿ ಹಾನಿಕಾರಕತೆಯನ್ನು ಉಪಯೋಗಿಸುತ್ತೆ, ಹಾನಿಕಾರಕತೆಗೆ ಒಳಪಡುತ್ತೆ. ಈ ಒಂದು ಹಾನಿಕಾರಕತೆ ಇಂದಲ್ಲ ನಾಳೆ ಮನುಷ್ಯನನ್ನು ನಷ್ಟ ಮಾಡುತ್ತೆ. ಮನುಷ್ಯನನ್ನು, ಜೀವವನ್ನು, ಪ್ರಾಣಿ ಪಕ್ಷಿ ಸಕಲ ಈ ಒಂದು ಪರಿಸರವನ್ನು ಕೂಡ ನಷ್ಟ ಮಾಡುತ್ತೆ. ಅದರಿಂದಾಗಿ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ, ಸೂಕ್ಷ್ಮಲೋಕಕ್ಕೆ ಸಂಬಂಧಪಟ್ಟಂತೆ ಈ ಅವಸರ ಎಂಬತಕ್ಕಂಥದ್ದನ್ನು ತೆಗಿಬೇಕು. ಅದೇ ಆಧ್ಯಾತ್ಮಿಕ ಪ್ರಗತಿ ಆದಂತಹ ಪಕ್ಷದಲ್ಲಿ ಈ ಅವಸರದಿಂದ ಮುಕ್ತವಾಗುತ್ತೆ. ಏಕೆಂದರೆ ಆ ಜೀವ ಅವಿನಾಶಿ ಸ್ಥಿತಿಯನ್ನು ಪಡೆಯುತ್ತೆ. ಯಾವ ಮನುಷ್ಯ, ಯಾವ ಸಾಧಕರು, ಸಿದ್ಧಪುರುಷರು, ತಪಸ್ವಿಗಳು, ಜ್ಞಾನಿಗಳು, ಪಂಡಿತರು, ಪಾಮರರು ಅಥವಾ ಯೋಗ್ಯ ಶಕ್ತಿಯನ್ನು ಹೊಂದಿರತಕ್ಕಂತಹ ಭೌತಿಕ ಭೂಲೋಕ, ಸೂಕ್ಷ್ಮಲೋಕಕ್ಕೆ ಸಂಬಂಧಪಟ್ಟಂತೆ ಜ್ಞಾನವನ್ನು ಹೊಂದಿದರೆ ಅವಿನಾಶಿ ಸ್ಥಿತಿ ಪ್ರಾಪ್ತಿಯಾಗುತ್ತೆ. ಅವಿನಾಶಿ ಸ್ಥಿತಿ ಅಂದ್ರೆ ಏನು? ಎಂದೂ ನಾಶವಾಗದ, ದೇಹ ಇದ್ದರೂ ದೇಹ ಇಲ್ಲದಿದ್ದರೂ ಕೂಡ ನಾಶವಾಗದ ಸ್ಥಿತಿಯನ್ನು ಪಡೆದಿರುತ್ತೆ. ಅದರಿಂದಾನೇ ಆ ಜೀವ ಭಯದಿಂದ ಮುಕ್ತವಾಗುತ್ತೆ. ಒಂದು ವೇಳೆ ಭಯ ಇದ್ದಂತಹ ಪಕ್ಷದಲ್ಲಿ ಯಾವುದೇ ನೀವು ವಿಭಾಗದಲ್ಲಿರಿ, ಪೂಜೆ ಕೈಕರ್ಯಗಳನ್ನು ಮಾಡ್ತಾರೆ, ಮಂತ್ರ ಜಪತಪಗಳನ್ನು ಮಾಡಿ, ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅಥವಾ ಯಾವುದೇ ರೀತಿಯಾದಂಥ ಸಾಧನೆಗಳನ್ನು ಮಾಡ್ತಾರೆ, ಎಂಥ ಸಾಧನೆ, ಮಂತ್ರ ಸಾಧನೆ, ತಂತ್ರ ಸಾಧನೆ, ಅಥವಾ ಯಾವುದೇ ಅನ್ಯ ಸಿದ್ಧಿ ಶಕ್ತಿಗಳಿಗೆ ಸಂಬಂಧಪಟ್ಟಂತೆ ಸಾಧನೆಗಳು, ಯೋಗಗಳ ಬಗ್ಗೆ ಮುದ್ರಾ ಸಾಧನೆ, ಯೋಗದಲ್ಲಿ ಸಾಧನೆ ಇತ್ಯಾದಿ ಒಂದು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತಹ ಧಾರ್ಮಿಕ ಸಾಧನೆಗಳನ್ನು ನೀವು ಮಾಡ್ತಾ ಇದ್ರೆ, ಈ ಭಕ್ತಿ, ಧ್ಯಾನ, ಈ ಎಲ್ಲ ಆಚರಣೆಗಳೆಲ್ಲವೂ ಕೂಡ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಿದ್ದು, ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಿದ್ದು ಅಲ್ಲ. ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಿದ್ದಂತೆ ಆದರೆ ಈಗ ವರ್ತಮಾನದಲ್ಲಿ ಇರ್ತಕ್ಕಂಥ ದೇಹಗಳು ದೇಹದ ಪಾಲನೆಗೆ, ಪೋಷಣೆಗೆ, ದೇಹದ ಅನುಕೂಲಕ್ಕೆ, ತನಗೆ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಯಾವ ಯಾವ ವಿಭಾಗದಲ್ಲಿ ದೇಹಕ್ಕೆ ಮಾತ್ರ ಕಾರ್ಯವನ್ನು ಮಾಡ್ತಾವೆ, ಆತ್ಮಕ್ಕೆ ಕಾರ್ಯವನ್ನು ಮಾಡೋದಿಲ್ಲ, ಜೀವಕ್ಕೆ ಕಾರ್ಯವನ್ನು ಮಾಡೋದಿಲ್ಲ, ಜೀವ ಕಲ್ಯಾಣಕ್ಕೆ ಕಾರ್ಯವನ್ನು ಮಾಡೋದಿಲ್ಲ. ಕೇವಲ ದೇಹದ ಪಾಲನೆ, ಪೋಷಣೆ, ದೇಹದ ಸ್ಥಾನಮಾನ, ಸ್ಥಿತಿಗತಿಗೆ ಸಂಬಂಧಪಟ್ಟಂತೆ ಏನು ಕಾರ್ಯವನ್ನು ಮಾಡ್ತಾವೆ ಅದು ಭೂಲೋಕದ ಆಚರಣೆಗಳಾಗ್ತಾವೆ. ಯಾವುದು ಭಕ್ತಿ, ಆ ಭಕ್ತಿಯಲ್ಲಿ ಶಕ್ತಿ, ಹಾಗೆ ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಆ ಯೋಗ ಸಾಧನೆ, ಧ್ಯಾನ, ಮಂತ್ರಜಪ ಇತ್ಯಾದಿ ಮುದ್ರಾಭ್ಯಾಸ, ಧ್ಯಾನಾಭ್ಯಾಸಕ್ಕಿಂತ ಮಿಗಿಲಾದಂಥ ಒಂದು ಶಕ್ತಿ ಇಲ್ಲ ಧ್ಯಾನಾಭ್ಯಾಸ, ಈ ರೀತಿಯಾದಂಥ ಒಂದು ಸೂಕ್ಷ್ಮ ಕಾರ್ಯಗಳನ್ನು ಏನು ಮಾಡ್ತವೆ, ಇದೆಲ್ಲವೂ ಕೂಡ ಸೂಕ್ಷ್ಮ ಲೋಕದ ಸಾಧನೆ. ಜೀವ ಇಲ್ಲಿದ್ದು ಕೂಡ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಸಾಧನೆಯನ್ನು ಮಾಡುತ್ತೆ. ವಿಶೇಷವಾಗಿ ಎರಡು ವಿಭಾಗದಲ್ಲಿ ಸಾಧನೆಯನ್ನು ಮಾಡ್ತಕ್ಕಂಥ ಜಾಗೃತ ಜೀವಗಳು ಇವು. ಯಾವುವು ತನ್ನನ್ನು ತಾನು ಗಮನಿಸಿಲ್ಲ, ಜೀವವನ್ನು ಗಮನಿಸಿಲ್ಲ, ಆತ್ಮವನ್ನು ಗಮನಿಸಿಲ್ಲ, ಜೀವನವನ್ನು ಗಮನಿಸಿಲ್ಲ, ಅಂತಹ ಜೀವಗಳು ಈ ಭೂಮಂಡಲದಲ್ಲಿ ಕೋಟಿ ಕೋಟಿ ನಾವು ನೋಡ್ತೇವೆ. ಆ ದೇಹಗಳಿಗೆ ಸಂಬಂಧಪಟ್ಟಂತೆ ಆಚರಣೆ ಮಾಡ್ತಾವೆ, ಆದರೆ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡೋದಿಲ್ಲ. ಹೀಗಿದ್ದಾಗ ಯಾರು ಈ ಒಂದು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಕಾರ್ಯಾವಳಿಗಳನ್ನು ಮಾಡ್ತಾರೆ, ಅದರಲ್ಲಿ ಈ ಎರಡು ಅಂಶಗಳು ಖಚಿತವಾಗುತ್ತೆ. ಒಂದು, ಜೀವ ಬದಲಾವಣೆಯನ್ನು ಹೊಂದಿದ್ರೆ ಆತ್ಮ ಅವಿನಾಶಿ, ಆತ್ಮ ಸಕಾರಾತ್ಮಕತೆಯನ್ನು ಪಡೆತಕ್ಕಂಥ ಸ್ಥಿತಿಗೆ ಹೋಗುತ್ತೆ. ಈ ರೀತಿಯಾಗಿ ಯಾವಾಗ ಸಕಾರಾತ್ಮಕತೆ ಪ್ರಾಪ್ತಿಯಾಗುತ್ತೆ, ಆಧ್ಯಾತ್ಮಿಕದಲ್ಲಿ ಪ್ರಗತಿಯಾಗುತ್ತೆ, ಅಂಥ ಸಂದರ್ಭದಲ್ಲಿ ಆತ್ಮ ಅವಿನಾಶಿ ಎಂಬತಕ್ಕಂಥದ್ದು ಗೊತ್ತಾಗುತ್ತೆ. ದೇಹ ಇದ್ದರೂ ಕೂಡ, ದೇಹ ಇಲ್ಲದಿದ್ದರೂ ಕೂಡ ಅದು ಶಾಶ್ವತವಾಗಿ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. ಅದರಿಂದಾಗಿ ಅದರಲ್ಲಿ ಅವಸರ ಎಂಬತಕ್ಕಂಥದ್ದು ನಷ್ಟವಾಗಿ ವಿವೇಕಯುತ ಕ್ರಿಯಾಶೀಲತೆ ಮತ್ತು ಸಕಾರಾತ್ಮಕತೆಯ ಸಂಗಮ ಎಂಬತಕ್ಕಂಥದ್ದು, ತ್ರಿಕೋನ ಸಂಗಮ, ತ್ರಿಸಂಗಮ ಆಗ್ತಕ್ಕಂಥದ್ದಾಗುತ್ತೆ. ಅದರಿಂದಾಗಿ ಜೀವ ಯಾವಾಗಲೂ ಕೂಡ ಶಾಶ್ವತವಿರುವ ಸ್ಥಿತಿಯನ್ನು ಕಂಡಿರುವ ಕಾರಣ ಅಥವಾ ಕಾಣುವ ಕಾರಣ ಅಥವಾ ಅದಕ್ಕೆ ಕಾಣಿಸುವ ಕಾರಣ ಏನಾಗುತ್ತೆ, ಭಯದಿಂದ ಮುಕ್ತವಾಗುತ್ತೆ. ಇಡೀ ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ಭಯ ಎಂಬತಕ್ಕಂಥದ್ದು ಮನುಷ್ಯನನ್ನು ಕಾಡುತ್ತೆ ಅಂದರೆ ಅದು ಆ ಭಯ ಹಾನಿಯನ್ನು ಉಂಟು ಮಾಡುತ್ತೆ ಎಂಬ ಕಾರಣಕ್ಕೆ ಭಯ ಎಂಬತಕ್ಕಂಥದ್ದು ಬರುತ್ತೆ, ನಷ್ಟವಾಗುತ್ತೆ, ಹಾನಿಯನ್ನು ಉಂಟು ಮಾಡುತ್ತೆ ಎಂಬೆರಡು ಕಾರಣಕ್ಕೆ ಭಯ ಆವರಿಸುತ್ತೆ. ಈ ಒಂದು ಆಧ್ಯಾತ್ಮಿಕ ಸಾಧನೆ ನಿಮ್ಮಲ್ಲಿ ಆಗಿದ್ದರೆ ಈ ಹಾನಿ ಉಂಟಾಗುವುದಿಲ್ಲ ಮತ್ತು ಈ ಒಂದು ಕಷ್ಟ ಆಗುವುದಿಲ್ಲ ಅಥವಾ ದುಃಖ ದುಮ್ಮಾನಗಳು ಆಗುವುದಿಲ್ಲ ಎಂಬತಕ್ಕಂಥದ್ದು ಖಚಿತತೆ ಆದಂತಹ ಪಕ್ಷದಲ್ಲಿ ಏನಾಗುತ್ತೆ, ಆತ್ಮ ಅವಿನಾಶಿ ಮತ್ತು ಶಾಶ್ವತ ಸ್ಥಿತಿ ಏನು ಪ್ರಾಪ್ತಿಯಾಗುತ್ತೆ ಎಂಬತಕ್ಕಂಥದ್ದು ಗೊತ್ತಾಗುತ್ತೆ. ಆಗ ಅದು ಭಯ ನಷ್ಟವಾಗುತ್ತೆ. ಯಾವಾಗ ಭಯ ನಷ್ಟವಾಗುತ್ತೆ ಆಗ ಆಧ್ಯಾತ್ಮಿಕ ಪ್ರಗತಿ ಎಂಬತಕ್ಕಂಥದ್ದು ಆಗುತ್ತೆ. ಒಂದು ಕಷ್ಟ ಮತ್ತು ಹಾನಿ ಇದೆರಡೂ ಕೂಡ ನಷ್ಟವಾಗುತ್ತೆ ಯಾವಾಗ ಶಾಶ್ವತ ಸ್ಥಿತಿ ಜೀವಕ್ಕೆ ಪ್ರಾಪ್ತಿಯಾದಾಗ. ಜೀವ ಶಾಶ್ವತವಾಗಿರೋದ್ರೆ ಜೀವ ಪರಿವರ್ತನೆಯನ್ನು ಹೊಂದುತ್ತೆ ಆಯಾ ಕಾಲಘಟ್ಟ ಕರ್ಮಕ್ಕೆ ಅನುಸಾರವಾಗಿ. ಆದರೆ ಆತ್ಮ ಅವಿನಾಶಿ, ಆತ್ಮದ ಆವರಣ ಈ ಜೀವ. ಈ ಜೀವ ಹೋಯ್ತಾ ಅಂತ ಕೇಳ್ತಾರೆ ನೋಡಿ. ಅಂದರೆ ಜೀವ ಹೋಯ್ತಾ ಅಂತಾರೆ ಹೊರತು ಆತ್ಮ ಹೋಯ್ತಾ ಅಂತ ಕೇಳುವುದಿಲ್ಲ. ಅಂದರೆ ಆತ್ಮ ಅವಿನಾಶಿ, ಜೀವ ಹೋದ್ರೆ ಅದರ ಗತಿಯನುಸಾರವಾಗಿ ಕರ್ಮಾನುಸಾರವಾಗಿ ಫಲವನ್ನು ಪಡಿತಕ್ಕಂಥದ್ದಕ್ಕೆ ಹೋಗುತ್ತೆ. ಯಾವಾಗ ಈ ವಿಷಯಗಳಿಂದ ಮುಕ್ತವಾಗುತ್ತೆ, ಆತ್ಮ ಅವಿನಾಶಿ ಸ್ಥಿತಿಗೆ ಬಂದ್ಬಿಡುತ್ತೆ. ನಾನು ಪ್ರಾಣಿ ಆಗುವುದಿಲ್ಲ, ಪಕ್ಷಿ ಆಗುವುದಿಲ್ಲ, ಜೀವ ಆಗುವುದಿಲ್ಲ, ಜಂತು ಆಗುವುದಿಲ್ಲ, ಅಥವಾ ಯಾವುದೇ ಕತ್ತಲೆ ಲೋಕಗಳಿಗೆ ಹೋಗುವುದಿಲ್ಲ, ಕತ್ತಲೆ ಲೋಕದಲ್ಲಿ ಕಷ್ಟವನ್ನು ನಾನು ಅನುಭವಿಸುವುದಿಲ್ಲ, ಸಕಾರಾತ್ಮಕವಾಗಿದ್ದೇನೆ, ಪರಿಪೂರ್ಣವಾಗಿದ್ದೇನೆ, ಪ್ರಕಾಶಮಾನವಾಗಿದ್ದೇನೆ, ಸಕಾರಾತ್ಮಕ ಲೋಕಗಳಿಗೆ ನಾನು ಸಾಕ್ತೇನೆ, ನನ್ನ ಆತ್ಮ ಅಷ್ಟು ಸಕಾರಾತ್ಮಕವಾಗಿದೆ, ಶಾಂತವಾಗಿದೆ, ಶಕ್ತಿಯುತವಾಗಿದೆ, ಅವಿನಾಶಿ ಸ್ಥಿತಿಯನ್ನು ಪ್ರಾಪ್ತಿಗೊಳಿಸಿದೆ ಎಂಬತಕ್ಕಂಥದ್ದು ಆಧ್ಯಾತ್ಮಿಕ ವಿಭಾಗದಲ್ಲಿ ಗೊತ್ತಾಗ್ಬಿಡುತ್ತೆ. ಗೊತ್ತಾದಂಥ ಸಂದರ್ಭದಲ್ಲಿ ಈ ಭಯ ಎಂಬತಕ್ಕಂಥದ್ದು ನಷ್ಟವಾಗುತ್ತೆ. ಭಯ ನಷ್ಟವಾದರೆ ಅವಿನಾಶಿ ಸ್ಥಿತಿ ಜೀವಕ್ಕೆ ಪ್ರಾಪ್ತಿಯಾಗುತ್ತೆ. ಅದರಿಂದಾಗಿ ಈ ರೀತಿಯಾದಂತಹ ಅಂಶಗಳು ನಿಮಗೆ ಕಂಡು ಬಂದರೆ, ಒಂದು ಭಯದಿಂದ ಮುಕ್ತ ಮತ್ತು ಆತ್ಮ ಅವಿನಾಶಿ ಎಂಬತಕ್ಕಂಥ ಸ್ಥಿತಿಯಲ್ಲಿ ಜೀವ ಸಕಾರಾತ್ಮಕ ನಿಶ್ಚಿಂತೆಯ ಜೀವನವನ್ನು ಏನು ಅದು ಪಯಣವನ್ನು, ಜೀವನ, ಮನುಷ್ಯ ಜೀವನದ ಪಯಣವನ್ನು ಏನು ನಿರ್ವಹಿಸುತ್ತದೆ ಅಂತ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಸಾಧನೆ ಆಗಿದೆ ಎಂಬತಕ್ಕಂಥದ್ದನ್ನು ತಿಳಿಬೋದು. ಇಲ್ಲದಿದ್ದಂತಹ ಪಕ್ಷದಲ್ಲಿ ಈ ಒಂದು ವಿಭಾಗದಲ್ಲಿ ಯಾವುದೇ ಕೊರತೆ ಇದ್ದರೂ ಕೂಡ ಆಧ್ಯಾತ್ಮಿಕ ಸಾಧನೆಯನ್ನು ಮುಂದುವರಿಸಬೇಕು. ಭಗವಂತನ ಮೇಲೆ ನಿಷ್ಠೆಯನ್ನು ಇಟ್ಟು, ನಂಬಿಕೆಯನ್ನು ಇಟ್ಟು, ಪೂಜೆ ಕೈಂಕರ್ಯಗಳನ್ನು, ಜಪತಪಾದಿಗಳನ್ನು, ಕಾರ್ಯಗಳನ್ನು ಮಾಡ್ತಾ ನಿಷ್ಠೆಯಿಂದ ಮುಂದುವರೆದರೆ ಇಂದಲ್ಲ ನಾಳೆ ಭಗವಂತನ ಕೃಪೆಗೆ ಪ್ರಾಪ್ತಿಯಾಗ್ತಕ್ಕಂಥದ್ದು ಅವಶ್ಯಕವಾಗಿ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ.